ಕಿರುತೆರೆ ನಟಿಯರಲ್ಲಿ ಕೆಲವು ಸೀರಿಯಲ್ಗಳ ಮೂಲಕ ಹೆಚ್ಚು ಜನರ ಅಭಿಮಾನಗಳನ್ನು ಪಡೆದಿರುವ ನಟಿಯರಲ್ಲಿ ಖುಷಿ ಸಹ ಒಬ್ರು. ಇವರು ಮಂಡ್ಯ ರಮೇಶ್ ರವರ ನಟನದಿಂದ ಬಂದ ಕಲಾವಿದೆ. ಇವರು ಪಿಯುಸಿ ಓದುವಾಗಲೇ ಬಣ್ಣದ ಲೋಕಕ್ಕೆ ಕಾಲಿಟ್ಟ ನಟಿ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಪಾರು ಧಾರಾವಾಹಿಯಲ್ಲಿ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಬಳಿಕ ಕಲರ್ಸ್ ಕನ್ನಡದ ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರವೊಂದರಲ್ಲಿ ನಟಿಸಿ ಹಲವಾರು ಅಭಿಮಾನಿಗಳನ್ನು ಸಂಪಾದಿಸಿದ್ರು. ಬಳಿಕ ಈಗ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ನೀನಾದೆ ನಾ ಸೀರಿಯಲ್ನಲ್ಲಿ ಲೀಡ್ ರೋಲ್ ಮಾಡಿ ಕರ್ನಾಟಕದ ಮನೆ ಮಗಳಾಗಿದ್ದಾರೆ. ವಿಕ್ರಮ್ ವೇದ ಜೋಡಿಗೆ ಕರ್ನಾಟಕದಲ್ಲಿ ಹೆಚ್ಚು ಅಭಿಮಾನಿಗಳು ಇದ್ರೆ ಒಂದೇ ಸೀರಿಯಲ್ನಲ್ಲಿ ನಟಿಸಿದ ಕೂಡಲೇ ಇವರಿಬ್ಬರ ಮಧ್ಯೆ ಪ್ರೀತಿ ಇದೆ ಅಂತ ರೂಮರ್ಸ್ ಹಬ್ಬೋದು ಸಹಜ. ಅದೇ ಎಲ್ಲರ ಬದುಕಿನಲ್ಲೂ ಹೀಗಾಗೋದಿಲ್ಲ. ಕೆಲವರು ತೆರೆಯ ಹಿಂದೆ ಸ್ನೇಹಿತರಾಗಿರ್ತಾರೆ. ಆದರೆ ಖುಷಿ ಮತ್ತು ದಿಲೀಪ್ ನಿಜ ಜೀವನದಲ್ಲಿ ಒಂದಾಗುವ ಲಕ್ಷಣಗಳು ಕಾಣ್ತಿವೆ. ನಿನ್ನೆ ಖುಷಿ ಅವರು ಹುಟ್ಟುಹಬ್ಬ ಆಚರಿಸಿಕೊಂಡ್ರು. ಸಿನಿಮಾ ಕ್ಷೇತ್ರಕ್ಕೆ ಕಾಲಿಟ್ಟ ಖುಷಿ ಅವರು ರುಕ್ಮಿಣಿ ವಸಂತ ಎಂಬ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಖುಷಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಿನಿಮಾ ತಂಡ ಮೊದಲ ಪೋಸ್ಟರ್ ಬಿಡುಗಡೆ ಮಾಡಿದ್ದು, ವಿಭಿನ್ನ ಪಾತ್ರದಲ್ಲಿ ನಿಮ್ಮ ಮುಂದೆ ಬೆಳ್ಳಿ ತೆರೆ ಮೇಲೆ ಬರ್ತಿರುವೆ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಖುಷಿ ಪೋಸ್ಟ್ ಮಾಡಿದ್ದಾರೆ. ಇವರ ನಟನ ಬದುಕಿಗೆ ಆಲ್ the best ಹೇಳ್ತಾ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.